ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಪ್ರಿಯಾಂಕಾ ವಾದ್ರಾ ಗಾಂಧಿ ಸಂಸತ್ನಲ್ಲಿ ಅತ್ಯದ್ಭುತವಾಗಿ ಮಾತಾಡಿದ್ರು ಅಂತ ಕೆಲವು ಮಾಧ್ಯಮಗಳು ಇನ್ನು ಕೆಲ ಜನರು ಹೇಳ್ತಾ ಇದ್ದಾರೆ. ಆದರೆ ಇದರ ಜೊತೆಗೆ ರಾಹುಲ್ ಗಾಂಧಿಯ ಪಾಲಿನ ವಿಲನ್ ಕೂಡ ಆಗ್ತಾ ಇರೋದು ಇವರೇ. ಇದು ನಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ನಕಲಿ ಗಾಂಧಿಗಳ ಈ ಒಂದು ಕುಟುಂಬ ಏನಿದೆ, ಇದು ಮನೆಯೊಂದು ಮೂರು ಬಾಗಿಲು ಆಗೋ ಪರಿಸ್ಥಿತಿ ಬರುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಹಾಗೇನಾದರೂ ಆಗಲಿಲ್ಲ ಅಂದರೆ ರಾಹುಲ್ ಮತ್ತೆ ಸೋನಿಯಾ ಜೈಲಿಗೆ ಹೋದ ನಂತರ ನಕಲಿ ಗಾಂಧಿ ಕುಟುಂಬವೇ congress ಆಳೋಕೆ ಬೇರೆ ಉಪಾಯವನ್ನು ಮಾಡಿವೆ ಅನ್ನೋ ತರಹದ ಆರೋಪಗಳು ಕೂಡ ಕೇಳಿ ಬರ್ತಿವೆ. ನಿಜವಾಗ್ಲೂ Priyanka Gandhi ಸಂಸತ್ನಲ್ಲಿ ಅತ್ಯದ್ಭುತವಾಗಿ ಮಾತಾಡಿದ್ರ? congress ಒಳಗೆ ನಿಜವಾಗ್ಲೂ ನಡೀತಾ ಇರೋದೇನು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮೊನ್ನೆಯಷ್ಟೇ ಪ್ರಿಯಾಂಕಾ ವಾದ್ರಾ ಗಾಂಧಿ ಸಂಸತ್ನಲ್ಲಿ ಅತ್ಯದ್ಭುತವಾಗಿ ಮಾತಾಡಿದ್ರು ಅಂತ ಕೆಲವೊಂದು ಮಾಧ್ಯಮಗಳು ತೋರಿಸ್ತಾ ಇದ್ರು. ಕೆಲ ಪತ್ರಿಕೆಗಳು ಕೂಡ ಅದನ್ನೇ ಪ್ರಿಂಟ್ ಮಾಡಿದ್ವು. ನಿಜವಾಗ್ಲೂ ಅತ್ಯದ್ಭುತವಾಗಿ ಮಾತಾಡಿದ್ರ? ಅದು ರಾಹುಲ್ಗೆ ಹೋಲಿಕೆ ಮಾಡಿದ್ರೆ ಖಂಡಿತ ಮಾಡಿದ್ದಾರೆ, ಆದರೆ ಬೇರೆಯವ್ರಿಗೆ ಹೋಲಿಕೆ ಮಾಡಿದ್ರಲ್ಲ. ಈ ಪ್ರಿಯಾಂಕಾ ವಾದ್ರಾ ಮಾತಾಡಿದ್ದೇನು ಗೊತ್ತಾ? ಜವಾಹರ್ಲಾಲ್ ನೆಹರು ಅಂತ ಎಲ್ಲದಕ್ಕೂ ಅವರನ್ನೇ ಹೆಸರು ಹೇಳಿ ತರಬೇಡಿ BJPಯವರು, ನೀವು ಏನು ಮಾಡಿದ್ದೀರಿ ಅಂತ ಹೇಳಿ ಅಂತ. ಹೌದು, ಸತ್ಯ. ಇವು ಅಮ್ಮ ಹೇಳಿದ್ದು ನೋಡಿದರೆ ನೆಹರು ಹೆಸರು ಭಾರತದ ಯಾವ್ಯಾವ ಜಾಗದಲ್ಲಿದೆ, ಎಲ್ಲೆಲ್ಲೆಲ್ಲ ಹಾಕಿದ್ದಾರೆ, ಎಲ್ಲವನ್ನು ತೆಗಿಬೇಕು ಅನಿಸುತ್ತೆ. ಏನನ್ನು ಮರಿಬೇಕು? ಸಂವಿಧಾನದಲ್ಲಿ ಇಲ್ಲದ ವಕ್ಫ್ ಕಾನೂನು ತಂದಿದ್ದನ್ನು ಮರಿಬೇಕಾ? ಇಲ್ಲಾಂದರೆ ಭಾರತಕ್ಕೆ 1959ರವರೆಗೆ ಬ್ರಿಟಿಷರ ಗುಲಾಮರಾಗಿದ್ರಲ್ಲ ನೆಹರು ಅವರು, ಅದನ್ನು ಮರಿಬೇಕಾ? ಕೆಲ ಪುಸ್ತಕಗಳನ್ನು ನೆಹರು ಅವರಿಗೆ ಬೇಕಾದವರ ಕೈಯಲ್ಲಿ ಇವರಿಗೆ ಬೇಕಾದ ಹಾಗೆ ಉಪಯೋಗಕ್ಕೆ ಬರುವ ರೀತಿಯಲ್ಲಿ ಬರೆಸಿದ್ರಲ್ಲ, ಅದನ್ನು ಮರಿಬೇಕಾ? ಅಂಬೇಡ್ಕರರನ್ನ ಚುನಾವಣೆಯಲ್ಲಿ ಸೋಲಿಸಿದ್ದನ್ನು ಮರಿಬೇಕಾ? ಅಂಬೇಡ್ಕರರ ಸಮಾಧಿಗೆ ದೆಹಲಿಯಲ್ಲಿ ಜಾಗ ಕೊಡಲಿಲ್ವಲ್ಲ, ಅದನ್ನು ಮರಿಬೇಕಾ? ಇಲ್ಲಾಂದರೆ ಜನರಲ್ ಕಾರ್ಯಪ್ಪ ಅವರನ್ನು ವಿಲ್ಸನ್ ಗಾರ್ಡನ್ ಸ್ಮಶಾನದಲ್ಲಿ ಮಣ್ಣು ಮಾಡಿಸಿದ್ರಲ್ಲ ಜಾಗ ಕೊಡದೆ, ಅದನ್ನು ಮರಿಬೇಕಾ? ಭಾರತೀಯ ಯೋಧನಿಗೆ ಮರ್ಯಾದೆಯನ್ನು ಕೊಡದೆ ಇದನ್ನು ಮರಿಬೇಕಾ? ಯಾವುದನ್ನು ಪ್ರಿಯಾಂಕಾ ಹೇಳಲೇ ಇಲ್ಲ. ಇನ್ನು Priyanka Gandhi ಹೇಳಿದ ಇನ್ನೊಂದು ಮಾತು, BJP ಪೂರ್ತಿಯಾಗಿ ಬಹುಮತ ಬಂದಿದ್ರೆ ಸಂವಿಧಾನವನ್ನೇ ಬದಲಾಯಿಸ್ತಿದ್ರು ಅಂತ. ಅದು RSS ಪುಸ್ತಕ ಅಲ್ಲ ಬದಲಾಯಿಸೋಕೆ ಅಂದರು. ಈ ಹೇಳಿಕೆ ಅಣ್ಣ ರಾಹುಲನಿಂದ ಕಾಪಿ ಪೇಸ್ಟ್ ಆಗಿರೋದು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಎಷ್ಟೇ ಆದರೂ ಒಂದೇ ರಕ್ತ ತಾನೇ. ಹಾಗಾದರೆ ಇವರ ಅಜ್ಜಿ ಇಂದಿರಾ ಗಾಂಧಿ ಎಮರ್ಜೆನ್ಸಿ ತಂದ್ರಲ್ಲ, ಅದು ಸಂವಿಧಾನದಲ್ಲಿ ಇತ್ತ, ತರುವಂತಹ ಪರಿಸ್ಥಿತಿ ಅಲ್ಲಿತ್ತ? ಆ ದಿನ ಕಾಂಗ್ರೆಸ್ನಲ್ಲಿದ್ದವರೇ ಇದನ್ನು ವಿರೋಧಿಸಿದ್ರು. ಎಮರ್ಜೆನ್ಸಿ ವಿರೋಧಿಸಿ ಬೂಟಿನ ಏಟು ತಿಂದಿದ್ದ mallikarjun kharge ಕೂಡ ಇವಾಗ ಅಲ್ಲೇ ಕೂತ್ಕೊಂಡು ಸೂಪರ್ ಅಂತಾರೆ. ಸ್ವಲ್ಪ ಮರ್ಯಾದೆ ಇರಬೇಕಲ್ವ mallikarjun kharge ಅವರಿಗಾದರೂ. ಇನ್ನು ಜವಾಹರ್ಲಾಲ್ ನೆಹರು ಮಾಡಿದ ಸಂವಿಧಾನದ ತಿದ್ದುಪಡಿಗಳು ಒಂದಾ ಎರಡ? ಕಾಂಗ್ರೆಸ್ಗೆ ವಿಪಕ್ಷವೇ ಇಲ್ಲದ ಸಮಯದಲ್ಲಿ ಈ ಪಿಂಕಾ ಗಾಂಧಿಗೆ ಇದೆಲ್ಲ ಗೊತ್ತಿದೆಯೋ ಇಲ್ವೋ, ಗೊತ್ತಿದ್ರು ನಾಟಕ ಮಾಡ್ತಿದ್ದಾರೋ ಗೊತ್ತಿಲ್ಲ. ಎಷ್ಟೇ ಆದರೂ ಇವರದೆಲ್ಲ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಅಲ್ವಾ, ಅಲ್ಲಿ ಇದೆಲ್ಲ ಓದೋದಕ್ಕೆ ಸಿಕ್ಕಿಲ್ಲ ಅನ್ಸುತ್ತೆ. ಇನ್ನು ಒಂದು ಹೆಜ್ಜೆ ಮುಂದೆ ಹೋದ್ರು, ಹಿಮಾಚಲದಲ್ಲಿ ಸೇಬು ಬೆಳೆಯೋ ರೈತರು ಒಬ್ಬ ವ್ಯಕ್ತಿಯಿಂದ ಕಂಗಾಲಾಗಿದ್ದಾರೆ ಅಂದರು. ಅದು ಯಾರೂ ಅಲ್ಲ, ಅದಾನಿ ಹೆಸರು ಹೇಳಬೇಕಿತ್ತು, ಹೇಳಿಲ್ಲ. ಅಲ್ಲಿರೋ ರಾಜ್ಯ ಸರ್ಕಾರ congress ಅನ್ನೋ ಕಾಮನ್ ಸೆನ್ಸ್ ಇಲ್ಲದೆ ಮಾತಾಡಿದ್ರು. ಅಲ್ಲ ರೀ, ಹಿಮಾಚಲ ಪ್ರದೇಶದಲ್ಲಿ ಪಂಜಾಬ್ ಹರಿಯಾಣದಲ್ಲಿರೋರು ಮಾತ್ರ ರೈತರ? ಕರ್ನಾಟಕ, ತಮಿಳುನಾಡು, ತೆಲಂಗಾಣ, ಆಂಧ್ರ ಪ್ರದೇಶ ಇಲ್ಲಿ ಇರೋರು ರೈತರಲ್ವಾ? ಇಲ್ಲ ಇಲ್ಲಿನ ರೈತರಿಗೆ ತೊಂದರೆನೇ ಇಲ್ವಾ? ಈ ಪಿಂಕಾ ಗಾಂಧಿ ಇಲ್ಲಿ ಅವರ ವಿಷಯವನ್ನು ಯಾಕೆ ಮಾತಾಡಲಿಲ್ಲ? ಅದು ನನಗೆ ಗೊತ್ತಾಗಲಿಲ್ಲ. ಅವರ ಮಾತಿನ ಅರ್ಥ ಏನೋ ಗೊತ್ತಿಲ್ಲ. ಇನ್ನು ಮುಂದುವರೆದು ಅವರು ಮಾತಾಡಿದ್ದು, sambhal ಗಲಭೆಯಲ್ಲಿ ಗುಂಡೇಟಿಗೆ ಸತ್ತವರು ಸಂತ್ರಸ್ತರು ಅಂತ. ಗಲಭೆ ಮಾಡೋಕ್ಕೆ ಅವರಿಗೆ ಹೇಳಿದ್ಯಾರು? ಮೊದಲೇ ಪೂರ್ವ ನಿಯೋಜಿತವಾಗಿ ಕಲ್ಲು ತೂರಾಟ ನಡೆಸೋಕ್ಕೆ ಎಲ್ಲವನ್ನ ರೆಡಿ ಮಾಡಿಟ್ಕೊಂಡಿದ್ರಲ್ಲ, ಇದನ್ನ ಮಾಡ್ಕೊಳ್ಳಿ ಅಂತ ಹೇಳ್ದವ್ರು ಯಾರು? ಅಧಿಕಾರಿಗಳು ಮತ್ತು ಪೊಲೀಸರ ಮೇಲೆ ಕಲ್ಲು ತೂರಿದವರು ಸಂತ್ರಸ್ತರು ಅಂತಾರೆ. ಇಲ್ಲಿ ಪೊಲೀಸರು ಅಪರಾಧಿಗಳು ಅನ್ನೋ ರೀತಿ ಮಾತಾಡ್ತಾರೆ. ಯಾಕೆ ಕರ್ನಾಟಕದಲ್ಲಿ ಪಂಚಮಸಾಲಿ ಮೀಸಲಾತಿ ಹೋರಾಟ ಮಾಡ್ತಿದ್ದವರ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ರಲ್ಲ, ಇಲ್ಲಿ congress ಸರ್ಕಾರವೇ ಇದೆಯಲ್ಲ, ಇಲ್ಲಿ ಯಾಕೆ ಕೇಳಲಿಲ್ಲ ಈ ಪಿಂಕಾ ಗಾಂಧಿ? ಇವರ್ಯಾರು ಮನುಷ್ಯರ ಥರ ಕಾಣಿಸ್ತಾ ಇಲ್ವಾ? ಆದರೆ ಈ ಪಿಂಕಾ ಗಾಂಧಿಯ ಮಾತಿನ ಅರ್ಥ ಇವರ ಬಾಂಧವರಿಗೆ ಏನಾದರೂ ಆದರೆ ಅದು ತಪ್ಪು, ಅವರು ಮಾಡಿದ್ದೆಲ್ಲ ಸರಿ. ಅದೇ ಹಿಂದೂಗಳಿಗಾದರೆ ಅದು ಲೆಕ್ಕಕ್ಕಿಲ್ಲ. ಯಾಕಂದರೆ ಕಾಂಗ್ರೆಸ್ಸಿಗರಿಗೆ ಗೊತ್ತು, ಈ ಹಿಂದೂಗಳಿಗೆ 4 ಗ್ಯಾರಂಟಿ ಕೊಟ್ಟು ಪ್ರತಿಭಟನೆ ಮಾಡೋಕ್ಕೆ ಬಂದರೆ ಲಾಠಿ ಏಟು ಕೊಟ್ಟು ಓಡಿಸಿದ್ರೆ ಆಗುತ್ತೆ ಅಂತ. ಹಿಂದೂಗಳು ಗತಿ ಇಲ್ಲದವರು, ಗ್ಯಾರಂಟಿ ಕೊಟ್ಟರೆ ಒಂದಷ್ಟು ಫ್ರೀ ಕೊಟ್ಟು ಓಟನ್ನು ಹಾಕಿಸ್ಕೊಳ್ಬಹುದು. ಇವರೆಲ್ಲ ನಾಯಿಗಳಿದ್ದಂತೆ ಅಂತ ಕಾಂಗ್ರೆಸ್ಸಿಗರು ಅಂದುಕೊಂಡಿರೋದಂತೂ ನಿಜ ಬಿಡಿ. ಗೆಳೆಯರೆ, ಈಗ ಪಿಂಕಾ ವಾದ್ರಾ ಗಾಂಧಿ ಅದ್ಭುತವಾಗಿ ಮಾತನಾಡಿದ್ದಾರೆ ಅಂದಿದ್ದು ಮುಖ್ಯವಾಗಿ mallikarjun kharge. ಅವರಿಗೆ ಬಕೆಟ್ ಹಿಡಿಯದೆ ಬೇರೆ ಕೆಲಸ ಇಲ್ವಲ್ಲ, ಅವರು ಅದನ್ನು ಹೇಳಲೇಬೇಕು. ಶಶಿ ತರೂರ್ ಹೇಳಿದ್ರು, ಅವರು ಇನ್ನೇನು ಹೇಳಕ್ಕಾಗತ್ತೆ ಪಾಪ ಪಕ್ಕದಲ್ಲಿದ್ದಾಗ. ಇನ್ನು ಇನ್ನೊಬ್ರು ಹೇಳಿದ್ದು ಯಾರು ಅಂದರೆ ವಿಪಕ್ಷ ನಾಯಕ rahul gandhi. ಒಂದು ದಿನ ಲೇಟಾಗಿ ಹೇಳಿದ್ರು, ಅದ್ಭುತವಾಗಿ ಮಾತಾಡಿದ್ಲು ನನ್ನ ತಂಗಿ ಅಂತ. ನಿಜ, ರಾಹುಲ್ಗೆ ಹೋಲಿಸಿದ್ರೆ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಆದರೆ ಇದರಿಂದ ರಾಹುಲ್ ಮತ್ತು ಪ್ರಿಯಾಂಕಾ ಅವರ ಮಮ್ಮಿ ಇದ್ದಾರಲ್ಲ ಸೋನಿಯಾಗೆ ಟೆನ್ಷನ್ ಆಗಿಬಿಟ್ಟಿದೆ. ಯಾಕಂದರೆ 25 ವರ್ಷ ಏನೂ ಆಗಬಾರ್ದು ಅಂತ ಪ್ರಿಯಾಂಕಾ ವಾದ್ರಾ ಎಲ್ಲಿಯೂ ಎಲೆಕ್ಷನ್ಗೆ ನಿಲ್ಲದ ಹಾಗೆ ನೋಡಿಕೊಂಡು ಬಂದಿದ್ರು. ಆದರೆ ಅದು ಈಗ ಸಂಕಷ್ಟಕ್ಕೆ ಬಂದು ಕೂತ್ಕೊಂಡಿದೆ. ಮನೆಯೊಂದು ಮೂರು ಬಾಗಿಲು ಆಗೋ ಪರಿಸ್ಥಿತಿ ಬಂದಿದೆ. ಮಗನಿಗೆ ಪಟ್ಟ ಕಟ್ಟಬೇಕು ಅಂತ 25 ವರ್ಷದಿಂದ sonia gandhi ಒದ್ದಾಡ್ತಾ ಇದ್ದಾರೆ, ಅದು ಆಗ್ತಾನೇ ಇಲ್ಲ. ಪಿಂಕಾಗೆ ಎಲ್ಲಾದರೂ ಟಿಕೆಟ್ ಕೊಟ್ಟರೆ ಆಕೆ ಗೆದ್ರೆ ಮಗನಿಗೆ ಪಟ್ಟ ಕಟ್ಟೋದು ಕಷ್ಟ ಆಗಬಹುದು ಅಂತ. ಯಾಕಂದರೆ ಈ ಪಿಂಕಾ ಗಾಂಧಿ ಯಾವುದಾದ್ರೂ ರ್ಯಾಲಿ ಅಥವಾ ಚುನಾವಣೆ ವೇದಿಕೆ ಮೇಲೆ ಹೋದರೆ ನೋಡಿ, ಅಲ್ಲಿ ಅವರು ಕಾಣಿಸ್ಕೊಳ್ಳೋದು ಇಂದಿರಾ ಗಾಂಧಿಯ ತದ್ರೂಪ ಅನ್ನೋ ಥರ ಸ್ಟೈಲನ್ನು ಮಾಡ್ಕೊಂಡು ಹೋಗಿರ್ತಾರೆ. ಅದು ಮಗನನ್ನು ಮುಳುಗಿಸುತ್ತೆ ಅಂತ ಸೋನಿಯಾ ಅಂದುಕೊಂಡಿದ್ರು. ಬೇಕಾದ್ರೆ ನೋಡಿ, ಈ ಪಿಂಕಾ ವಾದ್ರಾ ಗಾಂಧಿ ಇದ್ದಾರಲ್ಲ, ಇವರು ಎಲೆಕ್ಷನ್ ಕ್ಯಾಂಪೇನ್ ಮತ್ತು ರ್ಯಾಲಿಗಳಲ್ಲಿ ಕನ್ನಡಕ ಧರಿಸಲ್ಲ. ಈಗ ಸಂಸತ್ತೊಳಗೆ ಧರಿಸಿರೋ ಕನ್ನಡಕ ಕೂಡ ಇಂದಿರಾ ಗಾಂಧಿ ಅವರ ಕನ್ನಡಕದ ರೀತಿಯೇ ಕಾಣಿಸುತ್ತೆ. ಅದು ನೋಡಬೇಕು, ಮನೆಯೊಂದು ಮೂರು ಬಾಗಿಲು ಆಗುತ್ತಾ ಇಲ್ವಾ ಅಂತ. ಯಾಕಿಲ್ಲಿ ಕಾದ್ ನೋಡಬೇಕು ಅಂತ ಹೇಳ್ತಿದ್ದೀನಿ ಅಂದ್ರೆ, ನನಗೆ ಇನ್ನೊಂದು ಅನುಮಾನ ಶುರುವಾಗಿದೆ.
ಅದೇನೆಂದರೆ, ಈಗಾಗಲೇ ಒಂದು ಕಡೆ ರಾಹುಲ ಪೌರತ್ವದ ಕುರಿತಾದಂತಹ ಒಂದು ತನಿಖೆ ನಡೀತಾ ಇದೆ. ಇನ್ನೊಂದು ಕಡೆ ಈ ರಾಹುಲ ಇವರ ಮಮ್ಮಿ ಸೋನಿಯಾ ಗಾಂಧಿಗೆ ಜಾರ್ಜ್ ಸೋರೋಸ್ನ ಜೊತೆ ಲಿಂಕ್ ಇದೆ ಅಂತ ಹೇಳಿಬಿಟ್ಟು ಈಗಾಗಲೇ ಅದನ್ನು ಸಂಸತ್ನಲ್ಲಿ ಸಾಕ್ಷಿ ಸಮೇತ ಎಲ್ಲರೂ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಯಾವುದೇ ಸಮಯದಲ್ಲಾದರೂ ಈ ಕೇಸ್ಗೆ ಸಂಬಂಧಿಸಿದಂತೆ ಇಡೀ ತನಿಖೆಯನ್ನು ಕೈಗೆತ್ತಿಕೊಳ್ಳಬಹುದು. ಇಂತಹ ಸಂದರ್ಭ ಬಂದರೆ ರಾಹುಲ ವಿಪಕ್ಷ ನಾಯಕನ ಸ್ಥಾನವನ್ನು ಕಳ್ಕೊಳ್ಬೇಕಾಗತ್ತೆ. ಜೊತೆಗೆ ಅಮ್ಮ ಮಗ ಇಬ್ಬರು ಜೈಲಲ್ಲಿ ಕಂಬಿಯನ್ನ ಎಣಿಸ್ಬೇಕಾಗತ್ತೆ. ಇಂತಹ ಪರಿಸ್ಥಿತಿ ಬರುತ್ತೆ. ಈ ಪರಿಸ್ಥಿತಿ ಬಂದೊದಗಿದ್ರೆ ನಕಲಿ ಗಾಂಧಿ ಕುಟುಂಬದ congress ಹಿಡಿತ ಕಳೆದುಕೊಳ್ಬೇಕಾಗತ್ತೆ. ಹಾಗೆ ಆಗಬಾರದು ಅಂದರೆ Priyanka Gandhi ಇರಲಿ ಅಂತ ಏನಾದರೂ ಈ ಬೈ ಎಲೆಕ್ಷನ್ನಲ್ಲಿ ಮುಸ್ಲಿಮರೇ ಬಹುಸಂಖ್ಯಾತರಾಗಿರೋ ವಯನಾಡಲ್ಲಿ ನಿಲ್ಲಿಸಿ ಗೆಲ್ಲಿಸಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಗೆಳೆಯರೆ, ನೀವು ಕೇಳಬಹುದು ನನಗ್ಯಾಕೆ ಹೀಗೆ ಅನಿಸುತ್ತೆ ಅಂತ. ಒಂದು ಬಾರಿ congress ನ ಇತಿಹಾಸ ನೋಡಿ. ಇಂದಿರಾ ಗಾಂಧಿ ಹತ್ಯೆಯಾದಾಗ ರಾಜೀವ್ ಗಾಂಧಿ ವಿದೇಶದಿಂದ ಬಂದರು. ರಾಜಕೀಯದಲ್ಲಿ ಏನೂ ಗೊತ್ತಿಲ್ಲದ ರಾಜೀವ್ ಗಾಂಧಿಯೇ ಪ್ರಧಾನಿ ಆದರು. ಇನ್ನು ರಾಜೀವ್ ಗಾಂಧಿ ಹತ್ಯೆಯಾದಾಗ ಸೋನಿಯಾ ಗಾಂಧಿಗೆ ಪಟ್ಟ ಕಟ್ಟೋಕೆ ರೆಡಿಯಾಗಿದ್ರು. ಅದು ಆಗದೇ ಇದ್ದಾಗ ರಾಹುಲ ವಿದೇಶದಿಂದ ಬಂದು congress ನ ರಾಜ್ಯಭಾರವನ್ನು ಕೈಗೆ ಎತ್ತಿಕೊಂಡ್ರು. ಆದರೆ rahul gandhi ಕಳೆದ 15 ವರ್ಷಗಳಿಂದ ಕಿತ್ತಾಕಿದ್ದು ಅಷ್ಟರಲ್ಲೇ ಇದೆ. ಇನ್ನು ಈಗ ವಿಪಕ್ಷ ನಾಯಕ ಬೇರೆ, ಜೈಲಿಗೆ ಹೋಗೋ ಪರಿಸ್ಥಿತಿ ಬಂದರೆ ಏನು ಜೈಲಲ್ಲಿ ಕೂತ್ಕೊಂಡು ವಿಪಕ್ಷ ನಾಯಕ ಆಗಿ ಏನು ಮಾಡೋಕ್ಕಾಗತ್ತೆ? ಅದಕ್ಕೆ ಯಾವುದಕ್ಕೂ ಇರಲಿ ಅಂತ ಪ್ರಿಯಾಂಕಾ ವಾದ್ರಾನ ಗೆಲ್ಲಿಸಿಕೊಂಡಿದ್ದಾರೆ ಅನ್ಸುತ್ತೆ. ಈಗ ಇಂಡಿ ಒಕ್ಕೂಟದಲ್ಲಿ ಮಮತಾ ಬ್ಯಾನರ್ಜಿ ಕೂಟವನ್ನು ಮುನ್ನಡೆಸಬೇಕು ಅನ್ನೋದು ಇಂಡಿ ಅಲಯನ್ಸ್ನಲ್ಲಿರೋ ಬಹುತೇಕ ಎಲ್ಲ ಪಕ್ಷಗಳ ಒತ್ತಾಯ. ಇಂತಹ ಸಂದರ್ಭದಲ್ಲಿ ಪ್ರಿಯಾಂಕಾ ವಾದ್ರಾ ಸಂಸತ್ನಲ್ಲಿ ಸ್ವಲ್ಪ ಅಬ್ಬರಿಸಿದ ಹಾಗೆ ಕಾಣಿಸಿದ್ರೆ ಮೋದಿ ಅಮಿತ್ ಶಾನ ಇವರ ಮಾತಿಗೆ ಉತ್ತರ ಕೊಡೋಕೆ ಆಗ್ತಿಲ್ಲ ಅಂತ ಬಿಂಬಿಸಿ ಇಂಡಿ ಕೂಟದ ಮುಖ್ಯಸ್ಥೆಯನ್ನ ಮಾಡೋ ಹುನ್ನಾರ ಕೂಡ ನಡೀತಾ ಇದೆ. ಇನ್ನು ನಕಲಿ ಗಾಂಧಿಗಳದ್ದು ಇದೇ ಹುನ್ನಾರ. ಇನ್ನು ಇದಕ್ಕೆಲ್ಲ ಒಳಗಿಂದ ಒಳಗೆ ಕುಮ್ಮಕ್ಕು ಕೊಡೋದು ಕ್ರಿಮಿನಲ್ ಬುದ್ಧಿ ಇರೋ Priyanka Gandhi ವಾದ್ರಾ ಇದ್ದಾರಲ್ಲ, ಇವರ ಪತಿ ರಾಬರ್ಟ್ ವಾದ್ರಾ. ಮುಂದಿನ ದಿನಗಳಲ್ಲಿ ರಾಬರ್ಟ್ ವಾದ್ರಾ ಕೂಡ ಚುನಾವಣೆಗೆ ನಿಲ್ಲಿಸೋದನ್ನ ಯಾರೂ ತಪ್ಪಿಸೋಕೆ ಆಗಲ್ಲ ಬಿಡಿ. ಇದು ಸತ್ಯ ಕೂಡ. ಯಾಕಂದ್ರೆ ಈ ಬಾರಿಯೇ ರಾಯಬರೇಲಿಯಲ್ಲಿ ನಾನೇ ಚುನಾವಣೆಗೆ ನಿಲ್ತೀನಿ ಅಂತ ಹೇಳ್ಕೊಂಡು ಓಡಾಡ್ತಿದ್ದ ಮನುಷ್ಯ ಇವನು. ಅದರಲ್ಲೂ ನಾನು ಗಾಂಧಿ ಕುಟುಂಬದಿಂದ ನಿಲ್ತೀನಿ ಅಂದಿದ್ದ. ಅಲ್ಲ ಕಣ್ರಿ, ಅಳಿಯಾದವನು ಗಾಂಧಿ ಕುಟುಂಬಕ್ಕೆ ಹೇಗೆ ಸೇರ್ತಾನೆ ಅಂತ ನನಗೆ ಗೊತ್ತಾಗಲೇ ಇಲ್ಲ. ಒಮ್ಮೆ ಯೋಚನೆ ಮಾಡಿ, ಇದು ಸಾಧ್ಯನಾ ಅಂತ. ಇದು ಗೆಳೆಯರೆ, ಪ್ರಿಯಾಂಕಾ ವಾದ್ರಾ ಗಾಂಧಿಯ ಸಂಸತ್ನಲ್ಲಿ ಅದ್ಭುತವಾಗಿ ಮಾತಾಡಿದ್ದು. ಅದರಿಂದ ಮನೆಯೊಂದು ಮೂರು ಬಾಗಿಲು ಆಗುತ್ತೆ. ಅದು ಆಗಲಿಲ್ಲ ಅಂದರೆ ನಕಲಿ ಗಾಂಧಿಗಳು ಅಧಿಕಾರವನ್ನು ಯಾರಿಗೂ ಬಿಡಬಾರ್ದು ಅಂತ ಮಾಡಿರೋ ನರಿ ಬುದ್ಧಿಯ ಕುರಿತಾದಂತಹ ಒಂದಷ್ಟು ಮಾಹಿತಿ. ಈ ಒಂದು ವಿಷಯದ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.